ನಮಸ್ಕಾರ ಕರ್ನಾಟಕ.
ಹೆಂಗೈತಿ? ಬರ್ಬೇಕಾದ್ರೆ ಖುಷಿಯಾಗಿ ಬಂದು ಹೋಗ್ಬೇಕಾದ್ರೆ ದುಃಖದಿಂದ ಇದೀವಿ.
ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಯೂಟ್ಯೂಬಲ್ಲಿ ಮೊದಲನೇ ವಿಡಿಯೋ ಬಿಡ್ತಾಯಿದ್ದೀನಿ. ಯಾಕಂದರೆ ವಿಡಿಯೋ ಮಾಡಬೇಕು ಅಂತ ತುಂಬ ದಿನ ಅಂದ್ಕೊಂಡಿದ್ದೆ, ಸ್ವಲ್ಪ ಟೈಮ್ ಸಾಕಾಗಿಲ್ಲ. ಹಾಗಾಗಿ ಗಣಪತಿ ಹಬ್ಬದಿಂದ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತಿಂದ ಶುರು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನನ್ನ ವಿಡಿಯೋಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಐದುವರೆಗೆ ಫೋನ್ ಮಾಡಿ ಎದ್ದೇಳಿಸಿ ಹೋಗಿ ನನ್ನ ಮಕ್ಳು ಇಲ್ಲೇ ಮಲ್ಕೊಂಡಾರೆ. ಆದರೆ ಕುಡ್ದಿದ್ದು ಜಾಸ್ತಿ ಆಗಿ ಇನ್ನೂ ಎಲ್ದಿಲ್ಲ.
ಅಡ್ರಾ ಗಣಪತಿ ತರಕ.
शाबाश बेटा।
Two hours later.
ಕಾಯ್ದು ಕಾಯ್ದು ಸಾಕಾಗಿ ಇವಾಗ ಬಂದಿದ್ದ ಗಾಡಿ.
ಇದು ಹತ್ತು ರೂಪಾಯಿ ಇಲ್ಲ.
ನೋಡಿ ಗಣಪತಿ ಲೀಡ್ರು ಪಂಚೆ ಕಟ್ಕೊಳಕ್ ಬರಲ್ಲ.
ಸಂಜೆ
वाह क्या सीन है।
ಸಂಜೆ ತಾನೇ ಪೇಮೆಂಟ್ ಕೊಡೋದು. Hi friend, good morning.
ಆದ್ರೆ ಕುಡ್ದಿದ್ದು ಜಾಸ್ತಿ ಆಗಿ ಇನ್ನೂ ಎಲ್ದಿಲ್ಲ.
ಗಣಪತಿ ತರಕ್ಕೆ ಹೋಗ್ತಿದೀವಿ. ಐದೈದು ಸೆಕೆಂಡ್ ಮುಂದಕ್ಕೆ ಹೋಗ್ತಿದೀವಿ. ಮುಂದಿಂದ ಹಾಫ್ ಅನ್ ಅವರ್ ಅಂದ್ರೆ ಕಾಲ್ ಗಂಟೆಲಿ ಗಣಪತಿಗೆ ನೋಡಕ್ ಹೋಗ್ತಿದೀವಿ. ನೆನೆ ನೋಡ್ಕೊಂಡ್ ಬಂದ್ವಿ ಹದಿನಾರು ಸಾವಿರದ್ದು. ಈಗ ತರಕ್ ಹೋಗ್ತಿದೀವಿ. ಅದು ಬಿಟ್ಟು ಈಗ ಒಂದ್ ಎಂಟು ಸಾವಿರ ರೂಪಾಯಿ ತರ್ತೀವಿ.
ನಾವು ನಿನ್ನೆ ಇಲ್ಲಿ ಗಣೇಶನ ನೋಡ್ಕೊಂಡು ಹೋಗಿದ್ವಿ. ಆದರೆ ನಾವು ನೋಡ್ಕೊಂಡು ಹೋಗಿದ್ದ ಗಣೇಶ ಸೇಲಾಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಹಾಗಾಗಿ ಇನ್ನೊಂದು ಗಣೇಶ ಇತ್ತು, ಬಟ್ ಅದು ಬುಕ್ ಆಗಿ ಬುಕ್ಕಾಗಿತ್ತು. ಚೆನ್ನಾಗಿತ್ತು ಆ ಗಣೇಶ. ಅಲ್ಲಿದೆಯಲ್ಲ ವೈಟ್ ಆ್ಯಂಡ್ ಪಿಂಕ್ ಕಲರು, ಆ ಗಣೇಶ ತುಂಬ ಚೆನ್ನಾಗಿತ್ತು. ಆಮೇಲೆ ಅಲ್ಲಿರೋರು ಒಂದು ಗಣೇಶ ಉಳಿದಿದೆ ಅಂತೇಳಿ ತೋರಿಸೋದಕ್ಕೆ ಕರೆದ್ರು. ಹೋದ್ವಿ. ಹೋಗಾದ್ಮೇಲೆ ನೋಡಿದ್ವಿ, ಗಣೇಶ ಏನೋ ಇಷ್ಟು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಬಟ್ ಆದರೆ ನಮಗೆ ಬೇಕಾದಷ್ಟು ಹೈಟು ಇರಲಿಲ್ಲ, ಹಾಗಾಗಿ ಅದನ್ನು ತಗೊಳ್ಳಿಲ್ಲ. ಬೇರೆ ಗಣಪತಿ ಗಣಪತಿಗಳು ಕೂಡ ಇದ್ದು ತುಂಬ ಚೆನ್ನಾಗಿದ್ದವು, ಬಟ್ ಎಲ್ಲನೂ ಬುಕ್ಕಾಗಿದ್ವು. ಈ ಸಲ ನಾವು ನಿರ್ಧಾರ ಮಾಡಿದ್ವಿ, ತಗೊಂಡೋದ್ರೆ ನಾಲ್ಕರಿಂದ ಐದು ಅಡಿ ಇಲ್ಲ ಆರು ಅಡಿ ಗಣೇಶನ್ನೇ ತಗೊಂಡು ಹೋಗಬೇಕು ಅಂತ. ಆದರೆ ನಮಗಿಲ್ಲಿ ಸಿಗಲಿಲ್ಲ, ಸ್ವಲ್ಪ ಬೇಜಾರಾಯಿತು. ಹಾಗಾಗಿ ಬೇರೆ ಕಡೆ ಇದೆಯೇನೋ ಅಂತ ಅಲ್ಲಿರೋ ಗಣೇಶನ್ನ ಎಲ್ಲನೂ ನೋಡ್ಕೊಂಡ್ಬಿಟ್ಟು ಹೊರಟ್ವಿ. ಹಾಗೆ ಹುಡುಕ್ತಾ ಇರ್ಬೇಕಾದ್ರೆ ನಮಗೆ ಬೇಕಾಗಿರೋ ಗಣೇಶ ಸಿಗಲೇ ಇಲ್ಲ. ಹಾಗಾಗಿ ನಿನ್ನೆ ನಮ್ಮ ಜೊತೆ ಬಂದು ಹುಡುಗರಿಗೆಲ್ಲ ಬೈಕೊಂಡು ಹೋಗ್ತಾ ಇದ್ವಿ. ಎಷ್ಟೇ ಹುಡುಕಿದ್ರೂ ನಮಗೆ ಇಷ್ಟ ಆಗುವಂಥ ಗಣೇಶ ಸಿಗಲಿಲ್ಲ. ಒಂದೆರಡು ಮೂರು ಕಡೆ ನೋಡಿದ್ವಿ, ಅಲ್ಲಿ ನಮಗೆ ಇಷ್ಟ ಆಗುವಂಥ ಗಣೇಶ ಸಿಗಲಿಲ್ಲ. ಗಣೇಶ ಏನೋ ಚೆನ್ನಾಗಿದ್ವು, ಬಟ್ ಫಿನಿಶಿಂಗ್ ಅಷ್ಟು ನೀಟಾಗಿ ಇರಲಿಲ್ಲ. ಹಾಗಾಗಿ ನಮಗೆ ಲೈಕ್ ಆಗಲಿಲ್ಲ. ನೋಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಗಣೇಶ ಕಾಣಿಸ್ತು. ನೋಡೋಕೆ ಸ್ವಲ್ಪ ಚೆನ್ನಾಗಿತ್ತು, ಆದರೆ ಅದರಲ್ಲಿ ಕಣ್ಣಿಂದೇನೋ ಪ್ರಾಬ್ಲಮ್ ಇತ್ತು. ಹಾಗಾಗಿ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಅಂತೇಳಿ ಆ ಗಣೇಶ ಬೇಡ ಅಂತೇಳಿ ಬಿಟ್ಟು ಬಂದ್ವಿ. ಹಾಗೆ ಹೋಗ್ತಾ ಹೋಗ್ತಾ ಮುಂದೆ ನೋಡ್ಕೊಂಡು ಹೋದ್ವಿ. ನಮ್ಮ ಹುಡುಗರಂತೂ ಫುಲ್ಲು ಬೇಜಾರಾಗ್ಬಿಟ್ಟಿದ್ರು. ಅಲ್ಲೋಗಿ ಇಲ್ಲೋಗಿ ಎಲ್ಲ ಕಡೆನೂ ಹುಡ್ಕಾಡಿ ಹುಡ್ಕಾಡಿ ತುಂಬ ಸುಸ್ತಾಗ್ಬಿಟ್ಟಿತ್ತು. ಎಲ್ಲ ಕಡೆನೂ ಹುಡ್ಕಾಡ್ಬಿಟ್ವಿ, ಆದರೆ ನಮಗೆ ಬೇಕಾಗಿರೋಂಥ ಗಣೇಶ ಸಿಗಲೇ ಇಲ್ಲ. ನಾವು ನಿನ್ನೆ ಬಂದಿದ್ದಾಗ ಒಂದು ಗಣೇಶನ ನೋಡಿ ಕಾಲ್ ಮಾಡ್ತೀವಿ ಅಂತೇಳಿ ಹೇಳಿ ಹೋಗಿದ್ವಿ. ಬಟ್ ಅವ್ರು ಕಾಲ್ ಮಾಡಿದರು, ನಾವೇ ಪಿಕ್ ಮಾಡಿರಲಿಲ್ಲ. ನಾವು ಪಿಕ್ ಮಾಡದಿದ್ದರೆ ಈ ಗಣೇಶ ನಮಗೆ ಸಿಗ್ತಿತ್ತು. ಹುಡುಕಿ ಸಾಕಾಗಿ ಎಷ್ಟೋ ಹೊತ್ತಾದಮೇಲೆ ನಮ್ಮ ಇಬ್ಬರು ಚೇತು ಮತ್ತು ಚೇತು ಅಂತ ಇಬ್ಬರು ಹುಡುಗರು ಅಲ್ಲೆಲ್ಲೋ ಇರೋ ಒಂದು ಒಂದು ಗಣಪತಿನ ಹುಡುಕಿದ್ರು. ಅದು ನಮಗೇನೋ ಇಷ್ಟ ಆಯಿತು, ನಮಗೆ ಬೇಕಾಗಿರೋ ಎತ್ತರನೂ ಕೂಡ ಇತ್ತು. ಹಾಗಾಗಿ ಆ ಗಣಪ ಗಣಪತಿನ ನೋಡೋದಕ್ಕೆ ಹೋದ್ವಿ, ಚೆನ್ನಾಗಿತ್ತು. ಹಾಗಾಗಿ ಅದನ್ನೇ ತಗೊಳ್ಳೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ.
ಅಲ್ಲಿ ಎರಡು ಗಣೇಶ ಇದ್ವು. ಗಣೇಶ ಎರಡೂ ಚೆನ್ನಾಗಿದ್ವು. ಬಟ್ ನಾವು ಫಸ್ಟ್ ಮೊದಲು ನೋಡಿದ ಗಣೇಶ ಅದಕ್ಕಿಂತ ಸ್ವಲ್ಪ ಚೆನ್ನಾಗಿತ್ತು. ಇದರಲ್ಲಿ ಸ್ವಲ್ಪ ಫಿನಿಶಿಂಗ್ ಕಡಿಮೆ ಇದ್ದಿದ್ದರಿಂದ ನಾವು ಆ ಗಣೇಶನೇ ಚಾಯ್ಸ್ ಮಾಡಿದ್ವಿ. ಸೊ ಹಾಗಾಗಿ ಅದನ್ನೇ ತಗೊಳ್ಳೋಣ ಅಂದ್ಕೊಂಡ್ವಿ. ಆದರೆ ಅವರು ನಮ್ಮ ಬಜೆಟ್ಗೆ ಬರಲಿಲ್ಲ. ಹಾಗೂ ಈಗ ಮಾತಾಡಿ ನಮ್ಮ ಬಜೆಟ್ಗೆ ಸರಿ ಮಾಡಿಸ್ಕೊಂಡ್ವಿ. ಎಲ್ಲ ಹುಡುಗರೆಲ್ಲ ನಿಂತ್ಕೊಂಡು ಒಂದು ಸಲ ಯೋಚನೆ ಮಾಡಿದ್ವಿ, ಇದು ಗಣೇಶ ನಮ್ಮೂರಿಗೆ ಸರಿ ಹೋಗ್ಬೋದಾ, ಇದನ್ನೇ ತಗೊಳ್ಳೋಣ ಏನು ಅಂತ ಯೋಚನೆ ಮಾಡಿದ್ವಿ. ಎಲ್ಲರೂ ಕೂಡ ಇಷ್ಟಪಟ್ಟರು. ಹಾಗಾಗಿ ಇದನ್ನೇ ತಗೊಳ್ಳೋಣ ಅಂತೇಳಿ ಫುಲ್ ಎಲ್ಲರೂ ಕೂಡ ಡಿಸೈಡ್ ಮಾಡಿ ನೋಡಿದ್ವಿ ಗಣೇಶನ ಎಲ್ಲರೂ. ಆಮೇಲೆ ಅವರಿಗೆ ಒಳಗಡೆ ಕರ್ಕೊಂಡೋಗಿ ಮಾತಾಡಿ, ಅವರು ನಮ್ಮ ಬೆಲೆಗೆ ಒಪ್ತಾ ಇರಲಿಲ್ಲ. ಆಮೇಲೆ ಹೇಗೋ ಒಪ್ಪಿಸಿ ಗಣೇಶನ್ನ ತಗೊಂಡ್ವಿ. ತಗೊಂಡಾದಮೇಲೆ ಸ್ಟೋನ್ ವರ್ಕ್ ಮಾಡಿಕೊಡಿ ಅಂತ ಕೇಳಿದ್ವಿ. ಅವರು ಆಯಿತು ತಗೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಸ್ಟೋನ್ ವರ್ಕ್ ತೊಗೊಂಬರೋದಕ್ಕೆ ಅಂತ ಹೋದ್ವಿ. ಅಲ್ಲಿಂದ ಸೀದಾ ಸ್ಟೋನ್ ವರ್ಕ್ ತೊಗೊಂಬರೋದಕ್ಕೆ ಹೋಗಿ ಯಾವ್ದಾದ್ರು ಬೇಕು ಅಂತೇಳಿ ನೋಡಿಕೊಂಡು ಚೆನ್ನಾಗಿರೋದನ್ನ ಚಾಯ್ಸ್ ಮಾಡ್ಕೊಂಡು ಸ್ಟೋನ್ ವರ್ಕ್ನ ತಗೊಂಡೋಗಿ ಗಣೇಶನಿಗೆ ಹಾಕ್ಸೋಣ ಅಂತೇಳಿ ಹೊರಟ್ವಿ. ಹೋಗ್ಬೇಕಾದ್ರೆ ಅಂತೂ ನಮ್ಮ ಹುಡುಗರ ಮುಖದಲ್ಲಿ ಸ್ವಲ್ಪ ನಗುನಾದರೂ ಕಾಣ್ತು. ಅಂತೂ ನಮಗೆ ಬೇಕಾಗಿರೋ ಗಣೇಶ ಸಿಕ್ತಲ್ಲಪ್ಪ ಅಂತ ಎಲ್ಲ ಹುಡುಗರು ಸ್ವಲ್ಪ ಖುಷಿಲಿದ್ದರು. ನೋಡೋಣ ಸ್ಟೋನ್ ವರ್ಕ್ ಹಾಕಾದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ. ಅವ್ರಿಗೆ ತಂದು ಕೊಟ್ಟಾದಮೇಲೆ ಅವರು ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ಪಾಗಿ ಸ್ಟೋನ್ ವರ್ಕ್ನ ನಾವು ಹೇಳಿದ ರೀತಿಯೇ ಹಾಕ್ಕೊಟ್ರು. ಸ್ಟೋನ್ ವರ್ಕ್ ಹಾಕಾದ್ಮೇಲೆ ಗಣೇಶ ಅಂತೂ ಇನ್ನೂ ಚೆನ್ನಾಗಿಂದ ಸಕ್ಕತ್ತಾಗಿ ಕಾಣಿಸ್ತಿತ್ತು. ನಿಮಗಂತೂ ಇನ್ನೂ ಸಖತ್ ಇಷ್ಟ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲ ಹುಡುಗರು ಕೂಡ ಖುಷಿಯಾದರು. ನಮ್ಮ ಗ್ರೂಪಲ್ಲಿ ಒಬ್ಬ ತಿಕ್ಲು ನನ್ನ ಮಗ ಇದ್ದಾನೆ, ಮೊಟ್ಟೆ ಅಂತ. ಅವನು ಒಂದಲ್ದಲೆ ಅವನಿಗೆ ನನಗೆ ಇನ್ನೊಂದು ಬೇಕು ಅಂತೇಳಿ ಆ ಗಣೇಶನೂ ತಗೊಂಡ. ಆ ಗಣೇಶನೂ ತುಂಬ ಚೆನ್ನಾಗಿತ್ತು. ಅದನ್ನು ಎರಡನ್ನೂ ಒಟ್ಟಿಗೆ ಇಟ್ಕೊಂಡು ಗ್ರೂಪಲ್ಲಿ ಒಂದು ಫೋಟೋ ತಕ್ಕೊಂಡು, ಅದಾದಮೇಲೆ ನಮ್ಮ ಪೂಜಾರಿ ಜೊತೆ ಗಣೇಶನಿಗೆ ಪೂಜೆ ಎಲ್ಲ ಮಾಡಿಸಿ, ಎಲ್ಲರೂ ಯಾರ್ಯಾರು ಪೂಜೆ ಮಾಡಬೇಕು ಅವರೆಲ್ಲ ಪೂಜೆ ಮಾಡಿ ಗಣೇಶನ ತಗೊಂಡೋಗೋದಕ್ಕೆ ತಯಾರಿ ಮಾಡ್ಕೊಂಡ್ವಿ. ಗಾಡಿ ಬಂದಿತ್ತು. ಗಾಡಿನ ಹಿಂದೆ ಬಿಟ್ಕೊಂಡು ಗಣೇಶನ ಏರ್ಸೋಕ್ಕೆ ರೆಡಿ ಆದ್ವಿ. ಪೂಜೆ ಎಲ್ಲ ಆದಮೇಲೆ ಗಣೇಶನಿಗೆ ದುಡ್ಡು ಎಷ್ಟು ಕೊಡಬೇಕಿತ್ತು ಮಿಕ್ಕಿದ್ದನ್ನು ದುಡ್ಡು ಕೊಟ್ಟು ಗಾಡಿ ಏರೋದಕ್ಕೆ ರೆಡಿ ಆದ್ವಿ. ದುಡ್ಡೆಲ್ಲ ಕೊಟ್ಟಾದಮೇಲೆ ಗಣೇಶನ ಮೇಲೆ ಮೇಲೆ ಏರ್ಸೋದಕ್ಕೆ ರೆಡಿ ಆದ್ವಿ. ಗಾಡಿನೂ ಹಿಂದೆ ಬಂತು. ಬಂದಾದಮೇಲೆ ಗಣೇಶನ ಮೇಲೆ ಏರಿಸಿದ್ವಿ.
ನೋಡಿ ಅವನು ಗಾಂಡು ನನ್ ಮಗ.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಪೂಜೆ ಸಾಮಾನು ತಗೊಂಡ್ವಿ. ಆಮೇಲೆ ಹೂವು ತುಂಬ ರೇಟು ಜಾಸ್ತಿ ಆಗಿಬಿಟ್ಟಿತ್ತು. ಆಮೇಲೆ ನಮ್ಮ ರೇಟಿಗೆ ಬೇಕಾದಂಥ ಹೂಗಳು ತೊಗೊಂಡು ಅಲ್ಲಿಂದ ಸೀದಾ ಗಾಡಿ ಹತ್ರ ಬಂದ್ವಿ.
ಎಲ್ಲ ತಗೊಂಡಾಯ್ತು, ಈಗ ಊರಿಗೆ ಹೊರಟ್ವಿ.
भाई मारो मुझे, मारो मारो मुझे, मारो मारो। नहीं।
ಹೊಳೆ ಈ ಕಡೆ ಹೊಡ್ಕ, ಈ ಕಡೆ.
ಮಗ ಫೋನ್ ಇಡು ಮಗ.
ದೇವಸಿ ಗಣೇಶ
ಮ್ಯಾತೆ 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 ಮ್ಯಾತೆ.
ಗಣೇಶ.
ಬಾಬಾ ಬಾಬಾ, ಏನ್ ಭಯ, ಏನ್ ಭಕ್ತಿ! ನಿಧಾನಕ್ಕೆ ಎತ್ಕೊಳ್ರು. ವರ್ಷಕ್ಕೊಂದ್ಸರಿ ಬರೋದು. ಆ ನಿಧಾನ ನಿಧಾನ ನಿಧಾನ, ಮೆಲ್ಲಗೆ ಕಣ್ರೋ, ನಿಧಾನ ಹಂಗೆ. ಅಯ್ಯೇ ನಿಧಾನ, ನಿಧಾನವಾಗಿತ್ತಿ. ಹಾ, ಹಂಗೆ ನಿಧಾನ, ಹಂಗೆ ಎತ್ಕೊಳ್ಳಿ ಎತ್ಕೊಳ್ಳಿ. ಹಾ, ಹಂಗೆ ಬನ್ನಿ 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 ಬನ್ನಿ, ನಿಧಾನಕ್ಕೆ ಬನ್ನಿ, ನಿಧಾನ ನಿಧಾನಕ್ಕೆ ಬಂದ್ರು. ಹುಷಾರ್ಕೊಂಡ್ರು. ಇನ್ನೊಂದು ಹದಿನೈದು ದಿವಸ ಇರ್ತೀನಿ ಊರಲ್ಲಿ, ಹುಷಾರು. ಹಾ, ಬನ್ನಿ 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 ಬನ್ನಿ.